ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಲೈವ್ ಮಾರ್ಕೆಟಲ್ಲಿ ನಿಮಗೆ ಯಾವುದೇ ಥರದ ಕಾಲ್ ಟಿಪ್ಸ್ ನಾನು ಪ್ರೊವೈಡ್ ಮಾಡೋದಿಲ್ಲ. ಕಲಿಬೇಕು ಅನ್ನೋರು ನಂದು ಹದಿನೆಂಟನೇ ತಾರೀಕು ಬ್ಯಾಚ್ ಗುಡ್ ಫ್ರೈಡೆ ದಿನ, ಹಾಲಿಡೇಸ್ ದಿನ ಇದೆ. ಸೊ ಜಾಯ್ನ್ ಆಗಿ ಕಲೀರಿ. ಕಲ್ತ್ರೆ ಈಸಿ ಆಗುತ್ತೆ ಮಾರ್ಕೆಟ್, ಅದರ್ವೈಸ್ ಈಸಿ ಆಗೋದಿಲ್ಲ. ಸೊ ನಾನು ಕೂಡ ಇವತ್ತು ಫ್ರೀನೇ ಇದ್ದೆ, ಮಾರ್ಕೆಟ್ ರಜಾ ಇದೆ, ಹಾಗಾಗಿ ನಾನು ಲೆಟ್ಸ್ ಒಂದು ವೀಡಿಯೋ ಮಾಡೋಣ. ಹೌ ಮ್ಯಾ ದೊಡ್ಡ ದೊಡ್ಡವರು ಲೈಕ್ ಬಿಗ್ ಪ್ಲೇಯರ್ಸು, ಬಿಗ್ ಪೀಪಲ್ಸ್ಗಳು ಹೇಗೆ ಮಾರ್ಕೆಟ್ನ ಮ್ಯಾನಿಪುಲೇಟ್ ಮಾಡಿಸ್ತಾರೆ, ಹೇಗೆ ಅದನ್ನು ಟ್ರ್ಯಾಪ್ ಮಾಡಿಸ್ತಾರೆ, ಹೇಗೆ ಅನ್ನೋದ್ರ ಬಗ್ಗೆ ಸುಮ್ಮನೆ ಒಂದು ವೀಡಿಯೋ ಮಾಡೋಣ. Because last ಈ ವೀಕ್ ಏನಿದೆಯಲ್ಲ, it's a very best example in the market. ಓಕೆನಾ? ಬೆಸ್ಟ್ ಎಕ್ಸಾಂಪಲಲ್ಲಿ best example I felt it. So ಹಾಗಾಗಿನೇ ನಾನು ನಿಮಗೆ ಹೇಳ್ತಾ ಇರೋದು. ಸೊ ಮಾರ್ಕೆಟ್ ಮ್ಯಾನಿಪುಲೇಷನ್ಸ್ ಹೇಗೆ ನಡೆಯುತ್ತೆ, ನೀವು ಅದನ್ನು ಯಾವ ಥರ ನೋಡ್ಕೊಬೇಕು. ಮತ್ತು ಇನ್ನೊಂದು ಓವರ್ ನೈಟ್ ಪೊಸಿಷನ್ ಕ್ಯಾರಿ ಮಾಡ್ಬೇಕಾದ್ರೆ ವಿತೌಟ್ ಹೆಡ್ಜ್ ಮಾಡ್ಕೊಳ್ದಲ್ಲೇ ಪೊಸಿಷನ್ನ ಕ್ಯಾರಿ ಮಾಡಿದ್ರೆ ಏನು ಮೈಂಡ್ಸೆಟ್ ಹಾಳಾಗುತ್ತೆ, ಯಾವ ಥರ ಅಕೌಂಟ್ ವ್ಯಾನಿಷ್ ಆಗುತ್ತೆ, ಅಷ್ಟನ್ನು ನಾನು ನಿಮಗೆ ಇದರಲ್ಲಿ ಗೈಡ್ ಮಾಡ್ಲಿಕ್ಕೆ ನೋಡ್ತೀನಿ. Let's understand ಮಾಡ್ಕೊಳ್ತಾ ಹೋಗಿ. So let's come back with market mindset ಏನು ಅನ್ನೋದನ್ನು ನಾನು ನಿಮಗೆ ಸ್ಲೋಲಿ ಸ್ಲೋಲಿ ಗೈಡ್ ಮಾಡ್ತಾ ಹೋಗ್ತೀನಿ. ಝೂಮ್ ಇನ್ ಸ್ಮಾಲ್ ಚಾರ್ಟ್ ಮಾಡಿಕೊಂಡು ಮತ್ತೆ ಬಿಗ್ ಚಾರ್ಟ್ ಪ್ರಕಾರನೇ ನಿಮಗೆ ಗೈಡ್ ಮಾಡ್ತಾ ಹೋಗ್ತೀನಿ. ಓಕೆನಾ? So this is the market like continuous ಆಗಿ ಒಂದು ರ್ಯಾಲಿ ಬಂದಿತ್ತು ಮಾರ್ಕೆಟಲ್ಲಿ ಅಲ್ವಾ. So this is this rally continuous ಆಗಿ ಮಾರ್ಕೆಟಲ್ಲಿ ಲೈಕ್ ಫ್ರಸ್ಟ್ರೇಷನ್, ಬುಲ್ ಫ್ರಸ್ಟ್ರೇಷನ್ನ ತೆಗಿಲಿಕ್ಕೋಸ್ಕರ ಒಂದು ಒಳ್ಳೆ ರ್ಯಾಲಿ ತೊಗೊಬಂದರು ಮೇಲಕ್ಕೆ. ಬಟ್ ಏನಂದರೆ ಯು ಎಸ್ ಮಾರ್ಕೆಟಲ್ಲಿ ಆಲ್ರೆಡಿ ಟ್ರಂಪ್ದು ಒಂದು ನ್ಯೂಸ್ ಇತ್ತು, ಏಪ್ರಿಲ್ ಫಸ್ಟಿಂದ ನಾನು ಟ್ಯಾರಿಫ್ನ ಆ್ಯಡ್ ಮಾಡ್ತಾ ಹೋಗ್ತೀನಿ ಅಂತ. ಓಕೆನಾ? ಸೊ ಏಪ್ರಿಲ್ ಫಸ್ಟ್ ತನಕಲ್ಲೂ ಅಷ್ಟರಲ್ಲಿ ಜನ ಮರ್ತೇ ಹೋಗಿದ್ರು. ಏಪ್ರಿಲ್ ಫಸ್ಟ್ ಅನ್ನೋದು ನಮಗೂ ಕೂಡ ಗೊತ್ತಿಲ್ಲ, ನೆನಪಿರಲ್ಲ ಅದು. So this was the trade. ಇಲ್ಲಿ ತನಕ ಬಂದಮೇಲೆ this is the like a bullish trade. ಓಕೆನಾ? ಇದು ಈ ಡೇನು ಬುಲಿಶ್ ಟ್ರೇಡ್ ಆಗಬೇಕಿತ್ತು, ಈ ಡೇನು ಆಲ್ಮೋಸ್ಟ್ ಬುಲಿಶ್ ಮೈಂಡ್ಸೆಟ್, ಈ ಡೇನು bullish mindset, because continuous buying ಬಂದಿರೋದ್ರಿಂದ there will be like holding and again breakout mindset ಎಲ್ರದ್ದು ಇತ್ತು. ಓಕೆನಾ? ಸೇಮೇ ನಾವು ಕೂಡ ಅದೇ ಮೈಂಡ್ಸೆಟ್ಟಲ್ಲಿ ನಾನು ಸ್ಟೂಡೆಂಟ್ಸ್ಗಳಿಗೆ ಗೈಡ್ ಮಾಡ್ತಾ ಬರ್ತಿದ್ದೆ, will look for buying side buying side ಅಂತ. ಯಾವಾಗ market like April first April first ಮಾರ್ಕೆಟಲ್ಲಿ ಯಾವಾಗ ಈ ಶಾರ್ಪ್ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು ಕೆಳಗಡೆಗೆ, there will be things like something is wrong in the market ಅನ್ನೋದು ಮೈಂಡ್ ಸೆಟ್ಟಿಗೆ ಎಲ್ರಿಗೂ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ಓಕೆನಾ? ಅವತ್ತಷ್ಟರಲ್ಲಿ ಟ್ರಂಪ್ದು ನ್ಯೂಸ್ ಎಲ್ರಿಗೂ ಗೊತ್ತಾಗಕ್ಕೆ ಸ್ಟಾರ್ಟ್ ಆಯಿತು. ಟ್ರಂಪ್ ನಾಳೆಯಿಂದ ಟ್ಯಾರಿಫ್ ಏರ್ಲಿಕ್ಕೆ ಸ್ಟಾರ್ಟ್ ಮಾಡ್ತಿದ್ದಾರೆ. ಸೊ ಮಾರ್ಕೆಟಲ್ಲಿ kind of profit booking, kind of short sellers accumulate ಆಗಕ್ಕೆ ಸ್ಟಾರ್ಟ್ ಆಗಿದ್ದಾರೆ ಮಾರ್ಕೆಟಲ್ಲಿ. ಟಾಪಿಂದ ಶಾರ್ಟ್ ಸೆಲ್ಲರ್ಸ್ ಕುತ್ಕೊಳ್ಳೋಕೆ ರೆಡಿ ಆಗಿದ್ದಾರೆ ಮಾರ್ಕೆಟಲ್ಲಿ. ಯು ಎಸ್ ಮಾರ್ಕೆಟ್ ಇರ್ಬೋದು, ಇಂಡಿಯನ್ ಮಾರ್ಕೆಟ್ ಇರ್ಬೋದು, ಬೋತ್. ಓಕೆನಾ? ಸೊ ಯಾಕೆಂದರೆ ಯು ಎಸ್ ಅಲ್ಲಿ ಏನಾಗುತ್ತೆ, ಅದು ಇಂಡಿಯನ್ ಮಾರ್ಕೆಟಲ್ಲಿ ನೇಚರ್ ಆಗೇ ಆಗುತ್ತೆ. ಸೊ ಅದಾದಮೇಲೆ ಏನು ಮಾಡಿದರು, ಎಕ್ಸಾಕ್ಟಾಗಿ ಇಲ್ಲಿಂದ ಆಲ್ರೆಡಿ ಶಾರ್ಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದರು, because Trump going to add tariff ಅಂತ. ಓಕೆನಾ? ವೆರಿ ನೆಕ್ಸ್ಟ್ ಡೇ ಮಾರ್ಕೆಟಲ್ಲಿ ನೆಗೆಟಿವ್ ನ್ಯೂಸು ನೆಗೆಟಿವ್ ನ್ಯೂಸ್ ಇರೋದ್ರಿಂದ ಇಲ್ಲೆಲ್ಲ ಕಂಪ್ಲೀಟಾಗಿ ಅಕ್ಯುಮುಲೇಷನ್ ಸ್ಟಾರ್ಟ್ ಆಗಿತ್ತು ಮಾರ್ಕೆಟಲ್ಲಿ. ಕಂಪ್ಲೀಟ್ ಅಕ್ಯುಮುಲೇಷನು ಇಲ್ಲಿಂದ ಸ್ಟಾರ್ಟ್ ಆಗಲಿಕ್ಕೆ ಸ್ಟಾರ್ಟ್ ಆಗಿತ್ತು. Then next ಏನಾಯಿತು ಮಾರ್ಕೆಟು, ಒಂದು ಸೆಕೆಂಡ್ ಸೆಕೆಂಡ್ ಒಂದು ಸೆಕೆಂಡ್.
ಸಾರಿ ಒಂದು ಕಾಲ್ ಬರ್ತಿತ್ತು ಅದಕ್ಕೋಸ್ಕರ. ಸೊ ಇಲ್ಲಿಂದ ಮ್ಯಾನುಪ್ಯುಲೇಷನ್ ಏನಾಯಿತು ಮಾರ್ಕೆಟಲ್ಲಿ, ಎಕ್ಸಾಕ್ಟಾಗಿ ಮಾರ್ಕೆಟು ಇಲ್ಲಿಂದ ಅಗೇನ್ ಪೀಪಲ್ಸ್ ಎಕ್ಸ್ಪೆಕ್ಟೇಷನ್ನು, because ಯಾರಿಗೆ ನೆಗೆಟಿವ್ ನ್ಯೂಸ್ ಗೊತ್ತಿಲ್ಲ ಅವರು ಇಲ್ಲಿ ಬುಲಿಶ್ ಸೈಡ್ ಬುಲ್ ಮೈಂಡ್ ಸೆಟ್ನ ಇಟ್ಕೊಳ್ಳೋಕೆ ಬರ್ತಿದ್ರು. So exact market fourth of April ಏನಾಯಿತು, ಮಾರ್ಕೆಟಲ್ಲಿ there will be huge rallies towards down side because it's a negative news. ಕಂಪ್ಲೀಟಾಗಿ ಟ್ರೇಡರ್ ಮೈಂಡ್ ಸೆಟ್ಟಲ್ಲಿ, ಬಿಗ್ ಪ್ಲೇಯರ್ಸ್ ಮೈಂಡ್ ಸೆಟ್ಟಲ್ಲಿ it's ಅವ್ರ ಅಕ್ಯುಮುಲೇಷನ್ ಝೋನಿಂದ ತೊಗೊಂಬರ್ತಿದ್ರು ಕಂಪ್ಲೀಟ್ ನೆಗೆಟಿವ್ ನ್ಯೂಸು. ಸೊ ಮಾರ್ಕೆಟಲ್ಲಿ ಈಸಿ ಟ್ರೇಡ್ಸ್ ಅಂತ ಇದ್ದಿದ್ದು ಯಾವತ್ತು, this was the day ನಮಗೆ ಗೊತ್ತಿರಲ್ಲ, ಇವನ್ ನಾನು ಕೂಡ ಟ್ರ್ಯಾಪ್ ಆಗಿದ್ದ ಡೇ ಇದು, because bullish mind set ಅದು ಮೇಲೋಗುತ್ತೆ ಅಂತ. ಸೊ ಇಲ್ಲಿ ಟ್ರ್ಯಾಪ್ ಆದಮೇಲೆ I just covered here, ಎಲ್ಲಾನು ಕವರ್ ಮಾಡಿಕೊಂಡೆ because of down side movement. Very next day ಮಾರ್ಕೆಟಲ್ಲಿ ಏನಾಯಿತು, ಎಕ್ಸಾಕ್ಟಾಗಿ ಮಾರ್ಕೆಟಲ್ಲಿ ನೆಕ್ಸ್ಟ್ ಡೇನು ನಾನು ಪುಟ್ ಸೈಡೇ ಟ್ರೇಡ್ ಮಾಡಿರೋದು, ಅದ್ರ ನೆಕ್ಸ್ಟ್ ಡೇನು ಪುಟ್ ಸೈಡೇ ಟ್ರೇಡ್ ಮಾಡೋದು. ರೀಸನ್ ಇಷ್ಟೇ, ನೆಗೆಟಿವ್ ನ್ಯೂಸ್ ಮಾರ್ಕೆಟಲ್ಲಿ ಓವರ್ಸ್ ಮೈಂಡ್ ಸೆಟ್ ಇದೆ ಅಂತ. ಸೊ ಅದಾದಮೇಲೆ ಕೆಳಗಡೆಗೆ ನೆಕ್ಸ್ಟ್ ಅದ್ರ ನೆಕ್ಸ್ಟ್ ಡೇನು ಕಂಪ್ಲೀಟಾಗಿ put side trade, put side mind set, ಓಕೆನಾ. ದಿಸ್ ಇದು ಕಂಪ್ಲೀಟ್ ಆದಮೇಲೆ ಮಾರ್ಕೆಟಲ್ಲಿ ಒಂದು ಬಿಗ್ ಲೈಕು ಎಲ್ಲರೂ ಹೇಳಿದರು ಮಾರ್ಕೆಟು ಕೋವಿಡ್ ಆದಮೇಲೆ ಸಾವಿರದ ನಾನ್ನೂರು ಪಾಯಿಂಟ್ ಗ್ಯಾಪ್ ಡೌನ್ ಆಗ್ತಿರೋದು, it's a huge ಹಾಗೆ ಹೀಗೆ ಅಂತ. ಎಸ್, ಓಕೆನಾ. ಸೊ ಸಾವಿರದ ನಾನ್ನೂರು ಪಾಯಿಂಟು ಬಿಗ್ ನ್ಯೂಸು, ಟ್ಯಾರಿಫ್ ಅನ್ನೋದು ಲೈಕ್ it's not easy, ಎಲ್ಲ ಕಂಟ್ರಿಗೂ ಡೈಜೆಸ್ಟ್ ಮಾಡ್ಕೊಳ್ಳೋದು ಕಷ್ಟ ಆಗಿತ್ತು. ಅಲ್ಲಿ ಅವತ್ತಿನ ದಿನ very easy trades, any pull back, any upside pull back, market is going for a selling side, selling side pull back sellers, pull back sellers. So ಲಾಸ್ಟಲ್ಲಿ ಒಂದು ಹಾಫ್ ಅನ್ ಅವರ್ಸಲ್ಲಿ this kind of ಮೇಲಕ್ಕೆ ಬಂದಿತ್ತಲ್ಲ, it is not like an just for a profit booking ಅಂತಲೂ ಹೇಳ್ಬೋದು. ಮತ್ತು ಇನ್ನೊಂದು ನಮ್ಮ ಆರ್ ಬಿ ಐ ಪಾಲಿಸಿ ಅಲ್ಲಿ repo rate almost point two five cut ಮಾಡ್ತಾರೆ ಅನ್ನೋದು ದೊಡ್ಡವ್ರಿಗೆ ಆಲ್ರೆಡಿ ಗೊತ್ತಿರೋರು ಇರೋರು ಬ್ಯಾಂಕಿಂಗ್ ಸ್ಟಾಕ್ಸ್ಗಳಲ್ಲಿ ಪೊಸಿಷನ್ಸ್ ಮಾಡಿರೋದ್ರಿಂದ ಮಾರ್ಕೆಟ್ ಸ್ವಲ್ಪ ಮೇಲೆ ಬಂದಿದೆ, ಓಕೆನಾ. ಸೊ ನೆಕ್ಸ್ಟ್ ಡೇಗೇನು it's a clear cut. Next day ಕೂಡ ಅಷ್ಟೇ ವೆರಿ ಈಸಿ ಮೈಂಡ್ ಸೆಟ್ಟು, ಅಷ್ಟು ಶಾರ್ಪ್ ಸೆಲ್ಲಿಂಗ್ ಬಂದಮೇಲೆ market will give pull back means again sellers going to active. So ಎಕ್ಸಾಕ್ಟಾಗಿ ಸೆಲ್ಲರ್ಸ್ ಆಕ್ಟಿವೇಟ್ ಆಗ್ತಾ ಹೋದರು, ಸೆಲ್ಲರ್ಸ್ ಇಲ್ಲಿ ಆಕ್ಟಿವೇಟ್ ಆದರು, ಆಕ್ಟಿವೇಟ್ ಆಗಿ ವೆಯ್ಟ್ ಮಾಡ್ತಿದ್ದವ್ರಿಗೆ ಮಾರ್ಕೆಟು ಅವ್ರದ್ದು ಪೊಸಿಷನ್ ಮೇಲ್ಗಡೆ ಒನ್ ಟೈಮ್ ಬಂದು ಪೊಸಿಷನ್ ಎಕ್ಸಿಟ್ ಮಾಡಿಸಿ ಅಗೇನ್ ರಿವರ್ಸಲ್ ಬಂತು, because it's a sellers market, totally sellers ಮಾರ್ಕೆಟಲ್ಲಿ ನಿಂತಿದೆ. ಸೊ ನಿನ್ನೆ ಏನು ಮೈಂಡ್ ಸೆಟ್ಟು, ನಿನ್ನೆ ಕ್ಲಿಯರ್ ಕಟ್ಟಾಗಿ ಮಾರ್ಕೆಟ್ ಟೂ ಡೇಸಿಂದ ಹ್ಯೂಜ್ ವಾಲಟೈಲ್ ಆಗಿದೆ. ಸೊ ಮಾರ್ಕೆಟು ಮಿಡ್ಡಲ್ಲಿ ಓಪನ್ ಆಗ್ತಿದೆ ಅಂದರೆ ಮಾರ್ಕೆಟ್ ಸೈಡ್ ವೇಸಲ್ಲಿ ಕ್ಲೋಸ್ ಆಗುತ್ತೆ, ಯಾವ ಆರ್ ಬಿ ಐ ಪಾಲಿಸಿನೂ ಮಾರ್ಕೆಟ್ನ ಸೇವ್ ಮಾಡಲಿಕ್ಕೆ ಆಗೋದಿಲ್ಲ. So market will going to be volatile and sideways ಅಂತ ನಿನ್ನೆ clear cut volatile and side ವೇಸಲ್ಲಿ market close ಆಗಿದೆ. ಸೊ ಇವಾಗಿಂದು ನ್ಯೂಸ್ ಏನು, ಪ್ರೆಸೆಂಟು ಓವರ್ ನೈಟ್ ಮಾರ್ಕೆಟಲ್ಲಿ ಏನಾಗಿದೆ, Trump going to avoid it ಅಂದರೆ ಲೈಕ್ ಮೂ ತೊಂಬತ್ತು ದಿನಕ್ಕೆ ಟ್ಯಾರಿಫ್ನ ಹೋಲ್ಡ್ ಮಾಡೋ ಪ್ಲ್ಯಾನಲ್ಲಿದ್ದಾರೆ, ಹೋಲ್ಡ್ ಮಾಡ್ತಿದ್ದಾರೆ ಅಂತ. ಆ್ಯಕ್ಚುಲಾಗಿ ಬಂದು ಓವರ್ ನೈಟು ನೆನ್ ಲೈಕ್ ಇವತ್ತೇನೆ ವೆಡ್ನಸ್ಡೇ ನೈನ್ತೇನೆ ಆ ನ್ಯೂಸು ಮಾರ್ಕೆಟಲ್ಲಿ ಬಂದಿದೆ, ಓಕೆನಾ. ಮಾರ್ಕೆಟಲ್ಲಿ ನ್ಯೂಸ್ ಬಂದು ಸ್ಪೈಕ್ ಕೂಡ ಆಗಿದೆ. ಸೊ ಆ ಸ್ಪೈಕ್ನ ನೀವು ನೋಡಬೇಕಂದ್ರೆ ಸಪೋಸು ನೀವು ಲೈಕ್ ಯು ಎಸ್ ತರ್ಟಿ ಅಂದರೆ Dow Jones U S thirty ಅದಿದ್ರಲ್ಲಿ ನೋಡಿದ್ರೆ ಆ ಸ್ಪೈಕ್ ನಿಮಗೆ ಕಾಣುತ್ತೆ.
ಲೆಟ್ಸ್ ಡೌಝೋನಲ್ಲೇ ನಾನು ನಿಮಗೆ ತೋರಿಸ್ತೀನಿ ಅದನ್ನು. ಸೊ ಮಾರ್ಕೆಟಲ್ಲಿ ಆ ಸ್ಪೈಕ್ ಎಲ್ಲಿ ಬಂತಂದರೆ, ಸೊ ನಮಗೆ ಓವರ್ ನೈಟ್ ಆಗಿರೋದ್ರಿಂದ ನಮಗೆ ಅದು ಇಂಪ್ಯಾಕ್ಟ್ ಗೊತ್ತಾಗಲಿಲ್ಲ. ಈ ಸ್ಪೈಕ್ ಏನು ನೋಡ್ತೀರಲ್ಲ ನೀವು, this because of ಅದನ್ನು ತೊಂಬತ್ತು ದಿನ ಹೋಲ್ಡ್ ಮಾಡ್ತಾರೆ ಟ್ರಂಪು ಅನ್ನೋದನ್ನ ಫಸ್ಟ್ ನ್ಯೂಸ್ ಬರ್ ಕೇಳ್ತಿದ್ದಂಗೆ this was the spike came. Again like American ಶ್ವೇತಭವನದಿಂದ ಇದು ಹೇಳ್ತಾರೆ, no that's a false news ಅಂತ. ಫಾಲ್ಸ್ ನ್ಯೂಸ್ ಅಂತಿದ್ದಂಗೆ immediate market manipulated. This is how manipulation done. ಹೆಂಗೆ ಬಿಗ್ ಪ್ಲೇಯರ್ಸ್ಗಳದ್ದು ತುಂಬ ದೊಡ್ಡ ಶಾರ್ಟ್ಸ್ಗಳಿದ್ರೆ ಅವರು ಕವರ್ ಮಾಡ್ಕೊಳ್ಳಿಕ್ಕೆ ಮ್ಯಾನಿಪುಲೇಷನ್ಸ್ಗಳನ್ನ ಈ ಥರದ್ದನ್ನು ಯೂಸ್ ಮಾಡೋದು ಕಾಮನ್, ಓಕೆನಾ? ಸೊ ಅದು ನಮಗೆ ಓವರ್ ನೈಟಲ್ಲಿ ಪೊಸಿಷನ್ ಕ್ಯಾರಿ ಮಾಡೋರಿಗೆ ನಿದ್ದೆ ಬರಲ್ಲ. ಸೊ ಇಂಟ್ರಾಡೇ ಟ್ರೇಡ್ ಮಾಡೋರ್ಗೆ ಅದು ಯಾವ ಇಂಪ್ಯಾಕ್ಟ್ ಕೂಡ ಮಚ್ ಆಗೋದಿಲ್ಲ ಅನ್ನೋದು ನನ್ನ ಮೈಂಡ್ ಸೆಟ್ಟು. ಸೊ ಇವಾಗ ಏನಿದೆ ಪ್ರೆಸೆಂಟು, ಲೈಕ್ ಗಿಫ್ಟ್ ನಿಫ್ಟಿ ಪ್ರಕಾರ we are going to open, suppose sustain ಆದರೆ ಒಂಬೈನೂರು ಪಾಯಿಂಟಿಂದ ಎಂಟುನೂರಿಂದ ಒಂಬೈನೂರು ಪಾಯಿಂಟು ನಾವು ಮಾರ್ಕೆಟಲ್ಲಿ ಗ್ಯಾಪ್ ಅಪ್ ಆಗೋ ಚಾನ್ಸಸ್ ಇದೆ ಅಂತ ಇದೆ, ಓಕೆನಾ? ಸೊ ಗೊತ್ತಿಲ್ಲ, ಇವತ್ತು ನೈಟು ಏನಾದರೂ ಅಗೇನ್ ಏನಾದರೂ ಮಾರ್ಕೆಟ್ ಇನ್ನೊಂದು ಸ್ವಲ್ಪ ಕೆಳಗಡೆ ಬಂದರೆ ಗೊತ್ತಿಲ್ಲ. ಇವಾಗ ಪ್ರೆಸೆಂಟ್ ಸಿಚುವೇಶನ್ ಬಗ್ಗೆ ನಾನು ಮಾತಾಡ್ತೀನಿ. ಸೊ ಒಂದು ಎಂಟುನೂರು ಒಂಬೈನೂರು ಪಾಯಿಂಟ್ ಅಂತ ಇಟ್ಕೊಂಡ್ರು ಇಲ್ಲಿ ತನಕ ಮಾರ್ಕೆಟ್ ಬರುತ್ತೆ ಅಂದರೆ, so let's see let's take it on ಒಂದು ಎಂಟುನೂರು ಒಂಬೈನೂರು ಪಾಯಿಂಟು. ಸೊ ಅದರಲ್ಲಿ ಇವತ್ತೇನಾದರೂ market again U S market return ಬರಲಿಲ್ಲ, ಹೋಲ್ಡ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತು, ಅಲ್ಲೇ ಹೋಲ್ಡ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತು ಅಂದರೆ we are going to open around ಒಂದು ನೈನ್ ಹಂಡ್ರೆಡ್ ಪಾಯಿಂಟ್ ಡೆಫಿನೆಟಾಗಿ ನಾವು ಓಪನ್ ಆಗೋ ಚಾನ್ಸಸ್ ಇದೆ. ಸೊ ನೈನ್ ಹಂಡ್ರೆಡ್ ಪಾಯಿಂಟ್ ಅಂದರೆ almost twenty three three hundred. This is the level again we are backing. So you just imagine ಮಾಡಿ, ಇಲ್ಲಿಂದ ಪೊಸಿಷನ್ನ ಶಾರ್ಟ್ ಮಾಡಿರೋನು ಅವನು ಇಲ್ಲಿಗೆ ಬರೋ ಅಷ್ಟರಲ್ಲಿ ಹ್ಯೂಜ್ ಅಮೌಂಟ್ ನೋಡಿದ್ದಾನೆ. ಅವನೇನಾದರೂ ಪ್ರಾಫಿಟ್ ಬುಕ್ ಮಾಡಿಲ್ಲ ಅಂದರೂ ಇಲ್ಲೂ ಅಮೌಂಟ್ ನೋಡಿದ್ದಾನೆ, ಇಲ್ಲೂ ಅಮೌಂಟ್ ನೋಡಿದ್ದಾನೆ. Again market thousand two hundred point gap down ಆಗಿದ್ದು thousand near to thousand point gap up ಆಗುತ್ತೆ ಅಂದರೆ ಯಾವ ಮಟ್ಟಿಗೆ ಮ್ಯಾನುಪ್ಯುಲೇಷನ್ನ ಟ್ರಂಪ್ ಮಾಡಿದ್ದಾರೆ ಆಲ್ರೆಡಿ. ಟ್ರಂಪಿಂದಾಗಿ ಯಾವ ಮಟ್ಟ ಮಾರ್ಕೆಟ್ ಮ್ಯಾನುಪ್ಯುಲೇಷನ್ ಆಯಿತು ಅಂತ ಇನ್ವೆಸ್ಟರ್ಸ್ ಎಷ್ಟೋ ಜನ ಪೊಸಿಷನ್ಸ್ನ ಸ್ಕ್ವೇರ್ ಆಫ್ ಮಾಡಿದ್ದಾರೆ. ಇಲ್ಲಿ ಎಷ್ಟೋ ಜನ ಇನ್ವೆಸ್ಟರ್ಸ್ಗಳು ಲಾಸ್ ಎತ್ಕೊಂಡಿದ್ದಾರೆ. ಏನಕ್ಕೆ ಲಾಸ್ ಎತ್ಕೊಂಡಿದ್ದಾರೆ? Because ಇಲ್ಲಿ ಬಾಟಮಿಂದ ಬಂದಿದ್ದು ಬಾಟಮ್ ಬಿಲೋ ಬಾಟಮ್ ತನಕ ಹೋಗಿತ್ತು ಮಾರ್ಕೆಟು. ಸೊ ಇವಾಗ ಏನಾಗುತ್ತೆ ಮಾರ್ಕೆಟು, ಸಪೋಸ್ ಅಂದ್ಕೊಂಡಿರೋ ಪ್ರಕಾರ ನೈನ್ ಹಂಡ್ರೆಡ್ ಪಾಯಿಂಟ್ ಓಪನ್ ಆದರೆ don't go with position of like ಇಲ್ಲಿ ನಾವು ಹೇಗೆ ಪುಟ್ ಸೈಡ್ ನೋಡ್ತಿದ್ದೋ ಇಲ್ಲಿ ಪುಟ್ ಸೈಡ್ ನೋಡೋಕೆ ಆಗೋದಿಲ್ಲ. ಅದೇ ಒಂಬೈನೂರು ಪಾಯಿಂಟೇ ಗ್ಯಾಪ್ ಅಪ್ ಆದರೆ we will look for call side tradings. ಏನಕ್ಕೆ ಅಂದರೆ ಮಾರ್ಕೆಟು ಉಲ್ಟಾ ಆಗುತ್ತೆ ಪ್ರೈಸ್ ಆಕ್ಷನ್ಸು. ಏನು ಯಾವ ಥರ ಪ್ರೈಸ್ ಆಕ್ಷನ್ ಉಲ್ಟಾ ಆಗುತ್ತೆ, ನಾವು become on dip on every dip buying side ಹೋಗುತ್ತೆ. ಲೈಕ್ ಮಾರ್ಕೆಟ್ ರಿಟರ್ನ್ ಬಂತಾ twenty three two hundred, twenty three hundred, twenty three thousand, ಇಲ್ಲಿಂದ ಮಾರ್ಕೆಟ್ನ ಮ ಮೇಲಕ್ಕೆ ತೊಗೊಂಬರ್ಲಿಕ್ಕೆ ನೋಡ್ತಾರೆ, ಬುಲ್ಸ್ಗಳು ಕಂಟ್ರೋಲ್ ಮಾಡ್ಲಿಕ್ಕೆ ನೋಡ್ತಾರೆ. Because ninety days tariff pause ಇದೆ ಅಂದಾಗ ಡೆಫಿನೆಟಾಗಿ ಕಂಟ್ರೋಲ್ ಮಾಡ್ಲಿಕ್ಕೆ ನೋಡ್ತಾರೆ. ಸೊ ಅಗೇನ್ ಟ್ರೇಡರ್ ಮೈಂಡ್ಸೆಟ್ ಇಲ್ಲಿ ಚೇಂಜ್ ಆಗಲೇಬೇಕು. ಬ ಲಾಸ್ಟು ವೀಕಲ್ಲಿ ಮಾ ಬುಲ್ಲಿಶ್ ಇದ್ದಿದ್ದು ತ್ರೀ ಡೇಸಲ್ಲಿ we are become bearish, ಓಕೆನಾ? ಮ ಓಕೆ ಲೋ. ಸೊ ನಿಮಗೆ ಲೈಕ್ ಅದನ್ನು ಇನ್ನೂ ಝೂಮ್ ಇನ್ ಮಾಡಿ ತೋರಿಸ್ತೀನಿ. ಸಿ, ಅರ್ಥ ಮಾಡ್ಕೊಳ್ಳಿ, this is like a price action ಹೇಗೆ ವರ್ಕ್ ಆಗುತ್ತೆ, ಮಾರ್ಕೆಟ್ ಮ್ಯಾನಿಪುಲೇಷನ್ಸ್ ಕೂಡ ನಾವು ಅರ್ಥ ಮಾಡ್ಕೊಳ್ಳೋದು ಈಸಿ. ಲಾಸ್ಟು ವೀಕಲ್ಲಿ ನಾವು we are in bullish, ಎಲ್ಲದನ್ನು ನಾವು ಬುಲಿಶ್ ಕಡೆಗೆ ನೋಡ್ತಿದ್ದವ್ರು ಇಲ್ಲಿ. ಸೊ ಒಂದೇ ವೀಕ್ ಈ ಬಿಫೋರಲ್ಲಿ ಅಗೇನ್ we went back ಏನು ಬೇರಿಶ್, ಕಂಪ್ಲೀಟಾಗಿ we are back to bearish. ಇಲ್ಲಿ ಬೇರಿಶಿಗೆ ಬಂದು, ಓಕೆನಾ? ಸೊ ಇಲ್ಲಿ ಬೇರಿಶಿಗೆ ಬಂದವರು ಅಗೇನ್ ಏನಾದರೂ market Friday if it is an big gap up, again we are become bullish. ನಾವು ಅಗೇನ್ ಇಲ್ಲಿ ಬುಲಿಶ್ ಆಗ್ತೀವಿ. ಸೊ ಟ್ರೇಡರ್ ಹೆಂಗೆ ಮೈಂಡ್ಸೆಟ್ನ ಸ್ವಿಚ್ ಮಾಡ್ಕೊಳ್ತಾ ಇರಬೇಕಾಗತ್ತೆ ಅಂದರೆ this is how. So overnight position carry ಮಾಡೋನು ಏನಾದ್ರು ಪೊಸಿಷನ್ಸ್ಗಳನ್ನ ಎಡ್ಜ್ ಮಾಡ್ಕೊಂಡು ಹೋಗಿಲ್ಲ ಅಂದರೆ, ಇಲ್ಲಿ ಅವನ ಪೊಸಿಷನ್ನ ಎಡ್ಜ್ ಮಾಡಿಲ್ಲ ಅಂದರೆ ಅವನಿಗೆ ಉತ್ತಮವಾದ ಲಾಸ್ ಇದು, ಓಕೆನಾ? ಸೊ ಇಲ್ಲಿ ಅವನ ಪೊಸಿಷನ್ ಎಡ್ಜ್ ಮಾಡಿಲ್ಲ ಅಂದರೆ ಸು ತುಂಬ ದೊಡ್ಡ ಮಟ್ಟದ ಲಾಸ್ ಇದು. ಸೊ ಅದಕ್ಕೇ ಓವರ್ ನೈಟ್ ಪೊಸಿಷನ್ ಕ್ಯಾರಿ ಮಾಡೋರ ಹತ್ರ ದೊಡ್ಡ ಅಮೌಂಟ್ ಇರುತ್ತೆ. ಅವರು ದೊಡ್ಡ ಅಮೌಂಟ್ನ ಏನು ಮಾಡ್ತಾರೆ, ಪೊಸಿಷನ್ ಎಡ್ಜ್ ಮಾಡ್ಕೊಂಡು ಹೋಗ್ತಾರೆ. ಲಾಸು ಅಷ್ಟಾಗಬಾರ್ದು, ಲೈಕ್ ಪ್ರಾಫಿಟ್ ಕೂಡ ಅಷ್ಟಾಗೋದಿಲ್ಲ ಒಪ್ಕೊಳ್ತೀನಿ, ಲಾಸು ಕೂಡ ಅಷ್ಟೇ ಆಗಬಾರ್ದು ಅನ್ನೋದು ಅವ್ರ ಭಾವನೆ ಇರುತ್ತೆ. ಸೊ ಅದ್ರ ಪ್ರಕಾರ ಮಾಡ್ತಾರೆ. ಸೊ ಏನಾದರೂ ನನ್ನ ಪ್ರಕಾರ ನಾ ನಾಳೆಗೆ market twenty three three hundred and above open ಆಯಿತು ಅಂದ್ಕೊಳ್ಳಿ, we are in bullish mode again again we are back to bullish mode. Market ಎಷ್ಟೇ ಡಿಪ್ಪಿಗೆ ಬಂದ್ರೂ ಈ ಥರ ಅಂತೂ ಬೀಳಕ್ಕೆ ಬಿಡೋದಿಲ್ಲ ಮಾರ್ಕೆಟ್ನ. ವೆಯ್ಟ್ ಫಾರ್ ಪೀಪಲ್, ವೆಯ್ಟ್ ಮಾಡಿ ಮೇಲಕ್ಕೆ ಎತ್ಕೊಳ್ಳೋಕೆ ಹೋಗಿ ನೋಡ್ತಾರೆ. ಸೈಡ್ ವೇಸೇ ಬೀಳ್ಬೋದು ನಮಗೆ ಶುಕ್ರವಾರ, ನೋ ಪ್ರಾಬ್ಲಮ್, ಸೈಡ್ ವೇಸ್ ಬಿದ್ದರೂ ಸಮಸ್ಯೆ ಇಲ್ಲ, ಬಟ್ ಮಾರ್ಕೆಟ್ ಬುಲಿಶ್ ಆಗ್ಬಿಡುತ್ತೆ. ಎಬೋ ಟ್ವೆಂಟಿ ತ್ರೀ ತೌಸಂಡ್ ಮೇಲೆ ಎಲ್ಲೇ ಓಪನ್ ಆದ್ರೂ, ಲೈಕ್ ಎಬೋ ಟ್ವೆಂಟಿ ತ್ರೀ ತೌಸಂಡಿಂದ above twenty three five hundred four hundred three hundred, ಈ this was the very big level. ಇಲ್ಲಿಂದ ಎಲ್ಲೇ ಓಪನ್ ಆದ್ರೂ ಮಾರ್ಕೆಟ್ ಒಂದು ವೀಕ್ ಆರು ಹೋಲ್ಡ್ ಮಾಡ್ಲಿಕ್ಕೆ ಟ್ರೈ ಮಾಡುತ್ತೆ ಅಲ್ಲಿ ಆ position. But below like twenty three hundred two hundred open ಆದರೆ this could be the volatile zone. ಇಲ್ಲಿ ಸ್ವಲ್ಪ ವಾಲಟಿಲಿಟಿ ಡಬಲ್ ಆಗುತ್ತೆ, ಇನ್ಕ್ರೀಸ್ ಆಗೋಕ್ಕೆ ಸಾಧ್ಯ ಆಗುತ್ತೆ. ಸೊ ಇಲ್ಲಿ ಅಪ್ ಸೈಡು ಬೈಯರ್ಸು ಬರ್ತಾರೆ, ಸೆಲ್ಲರ್ಸು ಬರ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಇಬ್ಬರು ಬರ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. But the issue is twenty three thousand three hundred ಮೇಲೆ ಓಪನ್ ಆದರೆ ಸೆಲ್ಲರ್ಸ್ ಬರೋಕ್ಕೆ ತುಂಬ ಚಾನ್ಸ್ ಕಡಿಮೆ ಆಗುತ್ತೆ. It's a buying side market ಆಗುತ್ತೆ, ಬೈಯಿಂಗ್ ಸೈಡ್ ದುಡ್ಡು ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಸೊ ಇದು ನಿಮಗೆ ಟ್ರೇಡರ್ಸ್ ಮೈಂಡ್ಸೆಟ್ನ ಸ್ವಿಚ್ ಮಾಡ್ಕೊಳ್ಳೋದು ಹೇಗೆ, ನಿಮ್ಮ ಮೈಂಡ್ಸೆಟ್ಗಳನ್ನ ನೀವು ಹೇಗೆ like U S market basis ಮೇಲೆ ನೀವು ಟ್ರೇಡಿಂಗ್ನ ಹೇಗೆ ಸ್ವಿಚ್ ಮಾಡ್ಕೊಂಡು ಹೋಗಬೇಕು ಅನ್ನೋದನ್ನು ನಾನು ನಿಮಗೆ ಗೈಡ್ ಮಾಡಬೇಕು ಅಂದ್ಕೊಂಡಿದ್ದೆ. ಹೋಪ್ ನಿಮಗೆ ಈ ಥಿಂಗ್ಸ್ಗಳು ಅರ್ಥ ಆಗಿದೆ ಅಂದ್ಕೊಳ್ತೀನಿ. ನಿಮಗೆ ಯಾಕೆ ಇಷ್ಟನ್ನೆಲ್ಲ ಗೈಡ್ ಮಾಡ್ತೀನಿ ಅಂದರೆ, ಸೊ ನೀವು ಬೇಸಿಕಲಿ ಸ್ಟಾರ್ಟಿಂಗಲ್ಲಿ ಕಲಿಬೇಕಾದ್ರೆ first you will look for support and resistance, ಓಕೆನಾ, ಮಾರ್ಕೆಟಲ್ಲಿ. ಸೆಕೆಂಡು ಲೈಕು ಏಕೆಂದರೆ ಯೂಟ್ಯೂಬಲ್ಲಿ ಏನಿರುತ್ತೆ ಅದೇ ತಾನೇ. ಸೆಕೆಂಡು ಓಪನ್ ಇಂಟ್ರೆಸ್ಟ್. ಥರ್ಡ್ಗೆ ಹೋಗ್ತೀರಾ ಲೈಕು ಇಂಡಿಕೇಟರ್ಸ್ಗಳಲ್ಲಿ ಲೈಕ್ ಆರ್ ಎಸ್ ಐ ಇರ್ಬೋದು, M S C D, Bollinger band, X Y Z ನಾಲ್ಕು. ಸೊ ನಾಲ್ಕನೇದು ಏನು ಮಾಡ್ತೀರಾ, ಇವು ಮೂರರಲ್ಲೂ ಸುಸ್ತಾಗಿ ಹೋಗ್ತೀರಾ, ಇಲ್ಲೂ ಕಷ್ಟ ಆಗ್ತಿದೆ, ಇಲ್ಲೂ ಕಷ್ಟ ಆಗ್ತಿದೆ, ಇಲ್ಲೂ ಕಷ್ಟ ಆಗ್ತಿದೆ. You will starts going with call tips. Call ಟಿಪ್ಸ್ಗಳ ಕಡೆ ಮುಖ ಮಾಡ್ತೀರಾ, ಕಾಲ್ ಟಿಪ್ಸ್ ಅವರು ನಿಮ್ಮನ್ನು ಸ್ಮ್ಯಾಶ್ ಮಾಡಾಕ್ತಾರೆ. ಸೊ ಐದನೇದು you will start saying like market is gambling.
ಮಾರ್ಕೆಟು ದೊಡ್ಡ ಮಟ್ಟದ ಗ್ಯಾಂಬ್ಲಿಂಗ್ ಇದು. ಸೊ ಇಲ್ಲಿ ನಾವು ಟ್ರೇಡರ್ಸ್ಗಳಾಗಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಿರೋರೆಲ್ಲ ಸುಳ್ಳರು, ಇಲ್ಲಿರೋರು ಯಾರೂ ದುಡ್ಡು ಮಾಡ್ತಿಲ್ಲ. ಸೊ they are ಸುಮ್ಮನೆ multiply playing with people mindset ಅಂತ. ಸೊ ಓಕೆನಾ? ಆ ಅಷ್ಟರೊಳಗಡೆ ನಿಮಗೆ ನಿಮ್ಮ ಆ ಫೈನಾನ್ಷಿಯಲ್ ಥಿಂಗ್ಸ್ಗಳು ಹಾಳಾಗಿರುತ್ತೆ, ಮೈಂಡ್ಸೆಟ್ಟು ಹಾಳಾಗಿರುತ್ತೆ. Then ನಿಮಗೆ ಪರಿಸ್ಥಿತಿ ಹೇಗೆ ಮುಖ ಮಾಡುತ್ತೆ ಅಂದರೆ, ಜಾಬ್ ಮಾಡೋಕ್ಕೂ ಕೂಡ ನಿಮ್ಗೆ ಇಂಟ್ರೆಸ್ಟ್ ಇರಲ್ಲ, ಟ್ರೇಡಿಂಗ್ ಮಾಡೋಕ್ಕೂ ಕೂಡ ಇಂಟ್ರೆಸ್ಟ್ ಇರಲ್ಲ, ಆ ಥರ ಆಗೋಗ್ತೀರ. ಸೊ ಅಟ್ the end ಏನು ಗೊತ್ತಾ, ಇಷ್ಟು ಸಿಚುವೇಶನ್ಸ್ನ ಫೇಸ್ ಮಾಡಿ ಟ್ರೇಡಿಂಗಲ್ಲೇ ಏನೋ ಒಂದಿದೆ, ಎಲ್ಲ ಬೇರೆಯವ್ರು ದುಡ್ಡು ಮಾಡ್ತಿದ್ದಾರೆ, ನಾನು ಮಾಡ್ತಿಲ್ಲ ಅಂದರೆ ನನ್ನ ಮೈಂಡ್ಸೆಟ್ಟಲ್ಲಿ ಏನೋ ರಾಂಗ್ ಇದೆ, ನಾನು ಅದನ್ನು ಕಲಿಯೋ ಕಡೆ ಮುಖ ಮಾಡಬೇಕು ಅಂತ. Then you will start fighting for how to learn the market ಅಂತ. ಸೊ ಅಷ್ಟಾದಮೇಲೆ ನಿಮ್ಮ ಮೈಂಡ್ಸೆಟ್ ಏನಾಗುತ್ತೆ, ಸೊ ಎಂಟನೇದಕ್ಕೆ ಬರೋದ್ರೊಳಗಡೆ you will start assuming like support resistance is useless, so like open interest is useless, third one is like ನಮಗೆ whatever indicators we are using that is a useless. So ನೈನ್ತಿಗೆ ಬಂದಾಗ you will start understanding price action is how works, how supply demand will works, how news creates a market upside and downside, how trend will trend is your friend ಅನ್ನೋದನ್ನು ಇಷ್ಟೂ ನೀವು ಅರ್ಥ ಮಾಡ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಅಟ್ the end ಏನು ಮಾಡ್ತೀರಾ, then ನಿಮಗೆ ಮಾರ್ಕೆಟಲ್ಲಿ slowly slowly again you start making money, slowly slowly ದುಡ್ಡು ಮಾಡ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ತೀರಾ, ದುಡ್ಡು ದುಡಿಯೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. Then you starts believe the market, market ಇರೋದೇ ಹೀಗೆ ಡೈನಾಮಿಕ್ಸು, ಮಾರ್ಕೆಟ್ ಇರೋದೇ ಹೀಗೆ ನೇಚರ್ ಅಂತ. ಸೊ ಇಷ್ಟು ಥಿಂಗ್ಸು ನಾನು ನನ್ನ ಲೈಫಲ್ಲಿ ನಡ್ಕೊಂಡು ಬಂದಿದ್ದೋ ವೇನ ನಿಮಗೆ ಇಲ್ಲಿ ಒಂದು ಹತ್ತು ಗ್ಲಿಮ್ಸ್ ಪಾಯಿಂಟ್ಸ್ ಆಗಿ ಗೈಡ್ ಮಾಡ್ತಾಯಿದ್ದೀನಿ, ಓಕೆನಾ? So this is how market is done. Always go with a trend with friend. So ಏನಕ್ಕೆ ನಾನು ಫಿಬೊನಾಶಿನ ಇಷ್ಟು ಬಿಲೀವ್ ಮಾಡ್ತೀನಿ, ಏನಕ್ಕೆ Fibonacci always makes me very good trader ಅನ್ನೋದನ್ನು ನಾನು ನಿಮಗೆ ಗೈಡ್ ಮಾಡ್ತೀನಿ. Because ಫಿಬೊನಾಶಿನ ತುಂಬ ಜನ ಲೈಕು ತುಂಬ ಥರದ ಯೂಸ್ ಮಾಡ್ತಾರೆ. ಫಿಬೊನಾಶಿಯಲ್ಲಿ ಒಂದು like Fibonacci used for retracement, ಎರಡನೇದು ಫಿಬೊನಾಶಿನ ಯೂಸ್ಡ್ ಫಾರ್ ಬ್ರೇಕ್ಔಟ್ಸ್, ಮೂರನೇದು ಫಿಬೊನಾಶಿನ ಮೆಜಾರಿಟಿಯಾಗಿ ಯೂಸ್ ಮಾಡೋದು ಗೋಲ್ಡನ್ ರೇಷಿಯೋಸ್ಗೆ. ಸೊ ಗೋಲ್ಡನ್ ರೇಷಿಯೋಸ್ ಏನಿದೆ ಅಲ್ಲಿಗೆ. ಸೊ ಇಷ್ಟರಲ್ಲಿ Fibonacci, it's a game of Fibonacci of three things, ಓಕೆನಾ? ಸೊ ಇಷ್ಟು ಥಿಂಗ್ಸ್ಗಳು ಫಿಬೊನಾಶಿಯಲ್ಲಿ ಈಸಿಯಾಗಿ ವರ್ಕ್ ಆಗುತ್ತೆ. ಇಷ್ಟೂ ನಾನೇ ಕಲಿಸ್ ಕಲಿಸೋಕ್ಕೆ ನನ್ನ ಕಡೆಯಿಂದ ಈಗ ಇಂಡಿಯನ್ ಸ್ಟಾಕ್ ಮಾರ್ಕೆಟ್ ಯೂಸ್ಫುಲ್ ಆಗುತ್ತೆ ಅನ್ನೋದನ್ನು ಕ್ಲಿಯರ್ ಕಟ್ಟಾಗಿ ಈಗ ನಾನು ಸ್ಟೂಡೆಂಟ್ಸಿಗೆ ಲೈಕ್ ನಿಮಗೆ ಅದನ್ನು ಗೈಡ್ ಮಾಡ್ತೀನಿ. ಸ ಸ್ಟೂಡೆಂಟ್ಸಿಗೆ ನಾನು ಏನು ಹೇಳಿದ್ದೀನಿ, ಮಾರ್ಕೆಟ್ is an clear ಕಟ್ಟಾಗಿ ಒಂದು ಪ್ರೀವಿಯಸ್ ಡೇ ರೇಂಜಲ್ಲಿ ವರ್ಕ್ ಆಗ್ತಿದೆ, ಓಕೆನಾ? ಸೊ ಮಾರ್ಕೆಟ್ ಏನಾದರೂ ಸಪೋಸ್ ಗ್ಯಾಪ್ ಅಪ್ ಓಪನ್ ಆದರೆ we will wait for breakout mindset strategy ಅನ್ನೋದನ್ನು ಗೈಡ್ ಮಾಡಿದ್ದೀನಿ. ಸೊ because ನಾನು ಗ್ಯಾಪ್ ಡೌನ್ ಮತ್ತು ಇದನ್ನು ಹೇಳ್ತಾ ಇಲ್ಲ, ರೀಸನ್ ಇಷ್ಟೇ, ಮ ನಾಳೆ may might be gap up chances ಜಾಸ್ತಿ ಇರೋದ್ರಿಂದ ಓನ್ಲಿ ಗ್ಯಾಪ್ ಅಪ್ ಕಾನ್ಸೆಪ್ಟ್ ಬಗ್ಗೆ ಮಾತ್ರ ಗೈಡ್ ಮಾಡ್ತೀನಿ ಇಲ್ಲಿ ನಿಮಗೆ. ಸೊ ಇಷ್ಟು ದೊಡ್ಡ ಗ್ಯಾಪ್ ಅಪ್ ಆದಾಗ suppose market opens and made this much of big gap up ಅಂದಾಗ ಇಲ್ಲಿ ಏನಾಗುತ್ತೆ, ಮಾರ್ಕೆಟ್ ಇಲ್ಲಿ ತನಕ ಗ್ಯಾಪ್ ಅಪ್ ಆಗಿದೆ ಅಂದರೆ ಫಸ್ಟ್ ಸಮಥಿಂಗ್ ಪ್ರಾಫಿಟ್ ಬುಕ್ಕಿಂಗ್ ಬರ್ಬೋದು, ಓವರ್ ನೈಟಲ್ಲಿ ಇರ್ಬೋದು, ಸಮಥಿಂಗ್ ಏನಾದರೂ ಬರ್ಬೋದು. Market will give one rejection. So ಒಂದು ಫ್ರೆಶ್ ಐನ ಕ್ರಿಯೇಟ್ ಮಾಡಿದ್ಮೇಲೆ ಗಿವ್ ಒನ್ ರಿಜೆಕ್ಷನ್. ಸೊ ಆ ರಿಜೆಕ್ಷನ್ನ ನಾವು we should look for a nearest round ಫಿಗರ್ಸ್ಗಳೇನು ಒಂದು. ಸೆಕೆಂಡು, ನಿಮಗೆ ಫಿಬೊನಾಶಿಯಲ್ಲಿ ಲೆವೆಲ್ಸ್ಗಳು ಎಲ್ಲಿಗೆ ಬರುತ್ತೆ, that's important. ಸ್ಟೂಡೆಂಟ್ಸ್ಗೆ ಹೇಳೋ ಪ್ರಕಾರ ಇಲ್ಲಿ ಒಂದು ಲೆವೆಲ್ ಸಿಕ್ಕೇ ಸಿಗುತ್ತೆ, ಅದು ಯಾವ ನಂಬರ್ಸ್ಕಾರು ಬರಲಿ ಒಂದು ಲೆವೆಲ್ ಅಂತೂ ಬರುತ್ತೆ. Because wide range ಆಗಿರೋದ್ರಿಂದ ಒಂದು ಲೆವೆಲ್ ಬರುತ್ತೆ. ಆ ಲೆವೆಲಿಂದ ಡೆಫಿನೆಟಾಗಿ you go for buying side, ಈಸಿಯಾಗಿ ಬೈಯಿಂಗ್ ಸೈಡ್ ಹೋಗ್ಬೋದು. There will be two very big levels. ನಾನು ಆ ಬೆಗ್ ಲೆವೆಲ್ಸ್ಗಳ ಬಗ್ಗೆ ನೇಮ್ ಹೇಳ್ತಾ ಇಲ್ಲ ನಿಮಗೆ, because that is secrecy. ನಾವು ಸ್ಟೂಡೆಂಟ್ಸಿಗೆ ಕಲಿಸ್ಬೇಕಾದ್ರೆ ನನಗೆ ಅದು ಹೇಳಲೇಬೇಕು. ಸೊ ಓಪನ್ ಪ್ಲಾಟ್ಫಾರ್ಮಲ್ಲಿ ನಾನೇನಕ್ಕೆ ಅದನ್ನು ಗೈಡ್ ಮಾಡಲಿ? Two things. So third thing is again if come back it should it will go very easily upside. This is the things. ನಾವು ಎಲ್ಲ ಥರದ ಮಾರ್ಕೆಟ್ಗೆ ರೆಡಿ ಆಗಿರಬೇಕು. ಅದನ್ನೇ ನಾನು ಗೈಡ್ ಮಾಡ್ತಿರೋದು. ಕಲಿಬೇಕು ಅನ್ನೋರು ಹದಿನೆಂಟನೇ ತಾರೀಕು ಬ್ಯಾಚಿಗೆ ಜಾಯ್ನ್ ಆಗಿ ಕಲೀರಿ. ಕಲೀದೆ ಹೋದರೆ ನಿಮಗೂ ಈಸಿ ಆಗುತ್ತೆ. ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.